ಸುದ್ದಿ 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ಕೃಷಿ ಜಮೀನಿನ ಪಕ್ಕ ಅಕ್ರಮ ಕಲ್ಲು ಗಣಿಗಾರಿಕೆಗೆ ಅವಕಾಶ ನೀಡಿ ತೊಂದರೆ ನೀಡುತ್ತಿರುವ ಅಕ್ರಮ ಕಲ್ಲು ಗಣಿಗಾರಿಕೆ ವಿರುದ್ಧ ಹಲವು ಬಾರಿ ತಹಶೀಲ್ದಾರ್ ಅವರಿಗೆ ದೂರು ಸಲ್ಲಿಸಿ ನಮ್ಮ ಜಮೀನನ್ನು ನಮಗೆ ಅಳತೆ ಮಾಡಿ ಸೂಕ್ತ ಭದ್ರತೆ ಒದಗಿಸಿ ಎಂದು ಮನವಿ ಮಾಡಿಕೊಂಡರೂ ಕೂಡ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಕೃಷಿ ಜಮೀನಿನ ಮಾಲೀಕರು ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ತಮಟೆ ಪ್ರತಿಭಟನೆ ಮಾಡಿ ತಹಶೀಲ್ದಾರ್ ಅವರ ವಿರುದ್ಧ ಧಿಕ್ಕಾರ ಕೂಗಿ ಪಟ್ಟಣದ ವೈಭವ್ ಹೋಟೆಲ್ ವೃತ್ತದಿಂದ ಆಡಳಿತ ಸೌಧದವರೆಗೆ ಮೆರವಣಿಗೆ ಮೂಲಕ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನಾಕಾರರು ತಿಳಿಸುವಂತೆ ತಾಲೂಕಿನ ಕಾಂತಾಪುರ ಗ್ರಾಮ ಪಂಚಾಯಿತಿಯ ಸಂಕನಹಳ್ಳಿ ಗ್ರಾಮದ ಸರ್ವೆ ನಂಬರ್ 54/P ಹಾಗೂ P1/1ರ ಕೃಷಿ ಜಮೀನಿನ ಪಕ್ಕ ಅಕ್ರಮ ಕಲ್ಲು ಗಣಿಗಾರಿಕೆಗೆ ಅನುಮತಿ ನೀಡಲಾಗಿದೆ. ಜಮೀನು ಮಾಲೀಕರಾದ ದಿವಂಗತ ಮಹಾದೇವಮ್ಮ ಅವರ ಕುಟುಂಬಸ್ಥರಿಗೆ ಅಕ್ರಮ ಕಲ್ಲು ಗಣಿಗಾರಿಕೆ ಮಾಲೀಕರಿಂದ ಕಿರುಕುಳ ಉಂಟಾಗುತ್ತಿದ್ದು, ಈ ಸಂಬಂಧ ಹಲವಾರು ಬಾರಿ ದೊಡ್ಡ ಮಟ್ಟದ ಗಲಾಟೆಗಳಾಗಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಸಚಿವರಿಗೆ, ಜಿಲ್ಲಾಧಿಕಾರಿಗಳಿಗೆ, ಎಸಿ ಅವರಿಗೆ, ಗಣಿ ಇಲಾಖೆಗೆ ಮತ್ತು ಪರಿಸರ ಅಭಿವೃದ್ಧಿ ಅಧಿಕಾರಿಗಳಿಗೆ ಎಷ್ಟು ಬಾರಿ ಮನವಿ ಪತ್ರ ಕೊಟ್ಟರು ಕೂಡ ಇವತ್ತು ಅವರ ಮನವಿಯನ್ನು ತಿರಸ್ಕಾರ ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ಏನು ಹಿಂದೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಾಗ ಜಿಲ್ಲಾಧಿಕಾರಿಗಳು ಒಂದು ಪತ್ರವನ್ನು ಕಳಿಸ್ತಾರೆ ತಹಸೀಲ್ದಾರರಿಗೆ, ಕೂಡಲೇ ಈ ಜಮೀನನ್ನ ಸರ್ವೆ ಮಾಡಬೇಕು, ಅತಿಕ್ರಮ ಪ್ರವೇಶ ಮಾಡಿರ್ತಕ್ಕಂತಹ ಏನು ಕಲ್ಲುಗಾಣಿಕೆ ಮಾಡತಕ್ಕಂಥ ವೆಂಕಟಪ್ಪನವರನ್ನ ನೋಟಿಸ್ ಕೊಟ್ಟು ಕೆಲಸವನ್ನು ಸ್ಥಗಿತ ಮಾಡಬೇಕು ಅಂತ ಹೇಳಿ ತಹಸೀಲ್ದಾರ್ ಅವರಿಗೆ ನಿರ್ದೇಶನ ಕೊಟ್ಟರು ಕೂಡ ಇದುವರೆಗೂ ತಾಲೂಕು ದಂಡಾಧಿಕಾರಿಗಳು ಯಾವುದೇ ಕ್ರಮವನ್ನ ಜರುಗಿಸಿಲ್ಲ. ಈ ನೊಂದ ಕುಟುಂಬ ದಲಿತ ಸಂಘರ್ಷ ಸಮಿತಿ ಕೃಷ್ಣಪ್ಪ ಬಣ ಸ್ವಾಭಿಮಾನ ಬಳಕೆ ಮನವಿಯನ್ನು ಮಾಡ್ಕೊಂಡಾಗ ಎಲ್ಲ ಮುಖಂಡರುಗಳು ತಹಸೀಲ್ದಾರ್ನ ಭೇಟಿ ಮಾಡಿ ಹಿಂದೆ ಏನು 2ನೇ ತಾರೀಕಲ್ಲಿ ನಾವು ಸರ್ವೆ ಮಾಡಿ ಕುಟುಂಬಕ್ಕೆ ನ್ಯಾಯ ಕೊಡ್ತೀವಿ ಅಂತ ಹೇಳಿ ತಹಸೀಲ್ದಾರ್ ಆಶ್ವಾಸನೆ ಕೊಟ್ಟಿದ್ರು. ಆದ್ರೆ ಪೊಲೀಸ್ ಇಲಾಖೆ ಇಲ್ಲ ಅಂತ ಹೇಳಿ ಅವತ್ತು ಸರ್ವೆ ಮಾಡೋದನ್ನು ನಿಲ್ಲಿಸಿದ್ರು. ನಾನು ನಿನ್ನೆ ಭೇಟಿ ಮಾಡಿ ತಹಸೀಲ್ದಾರ್ನ ಕೇಳಿದಾಗ, ದಯಮಾಡಿ ಈ ಪ್ರಕರಣ ಬಹಳ ಸೂಕ್ಷ್ಮ ಗಮನಿಸಿ, ಇದು ತಾರೀಖಕ್ಕೇರಿದೆ, ಅಲ್ಲಿ ಬೇರೆ ರೀತಿ ಅನಾಹುತಗಳಾದ್ರೆ ದಂಡಾಧಿಕಾರಿಗಳ ನೇರವಾಗಿ ಹೊಣೆ ಆಗಬೇಕು ಅಂತ ಹೇಳಿ ನಾನು ಹೇಳಕ್ ಹೋದಾಗ ತಹಸೀಲ್ದಾರ್ ಹೇಳ್ತಾರೆ, ಆ ಜಮೀನು ಮಂಜೂರಾಗಿಲ್ಲ, ಜಮೀನು ಸರ್ವೆ ಮಾಡಕ್ ಬರೋದಿಲ್ಲ ಅಂತ ತಹಸೀಲ್ದಾರ್ ಹೇಳ್ತಾರೆ. ನಾನು ಮಾತಾಡಿದ್ರೆ ಜೋರಾಗಿ ಮಾತಾಡ್ಬೇಡಿ ಅಂತ ಹೇಳ್ತಾರೆ ತಹಸೀಲ್ದಾರ್ ಮೇಡಮ್ ಅವರು. ನಾನು ನೋಡಿ ಮೇಡಮ್ ಅವರೇ, ಬಲ್ಲವರಿಗೆ ಮಾತ್ರ ಕಾನೂನಿದೆ, ಬಡವರಿಗೆ ಕಾನೂನಿಲ್ಲ ಬಿಡಿ. ನಾನು ಪ್ರತಿಭಟನೆ ಮಾಡಿದ್ರೆ ಮೇಡಮ್ ಅವರು ಓ ಮಾಡ್ಬೋದು ಅಂತ ಹೇಳ್ತಾರೆ. ಇಲ್ಲಿ ದಲಿತರಿಗೆ, ರೈತರಿಗೆ, ಸಾಮಾನ್ಯ ಜನರಿಗೆ ನ್ಯಾಯ ಕೊಡ್ತಾ ಇರ್ತಕ್ಕಂಥ ತಹಸೀಲ್ದಾರರು ಈ ತಾಲೂಕಿಗೆ ಯಾಕೆ ಬೇಕು? ಕೇವಲ ಪ್ರಭಾವಿಗಳ ಕೈಗೊಂಬೆ ಆಗಿ ಇವತ್ತು ಬಡವರ ಪರವಾಗಿ, ದಲಿತರ ಪರವಾಗಿ, ರೈತರ ಪರವಾಗಿ ನಾಗಮಂಗಲ ತಾಲೂಕಲ್ಲಿ ನ್ಯಾಯ ಕೊಡೋದ್ರಲ್ಲಿ ದಂಡಾಧಿಕಾರಿಗಳು, ತಹಸೀಲ್ದಾರ್ ಅವರು ಸಂಪೂರ್ಣವಾಗಿ ವಿಫಲವಾಗಿರ್ತಕ್ಕಂಥದ್ದನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡಿಸ್ತಾ ಇದೆ. ಇವತ್ತು ಸಾಂಕೇತಿಕವಾಗಿ ನಾವು ಧರಣಿಯನ್ನು ಮಾಡಿ ಮನವಿಯನ್ನು ಕೊಡ್ತಾ ಇದ್ದೀವಿ. ಇನ್ನೆರಡು ಮೂರು ದಿನಗಳಲ್ಲಿ ಆ ಯಾವ ಇವತ್ತು ಮಹಾದೇವ ನಮ್ಮ ಜಮೀನನ್ನ ಅಕ್ರಮ ಪ್ರವೇಶ ಮಾಡಿ ಗಣಿಗಾರಿಕೆ ಮಾಡ್ತಕ್ಕಂಥದ್ದನ್ನ ಸರ್ವೆ ಮಾಡಿ ಸೂಕ್ತ ಅವರಿಗೆ ನ್ಯಾಯವನ್ನ ಕೊಡಲಿಲ್ಲ ಅಂತ ಅಂದ್ರೆ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಮುಂದಿನ ದಿನಗಳಲ್ಲಿ ತೀವ್ರವಾದ ಪ್ರತಿಭಟನೆ ಮಾಡಬೇಕಾಗ್ತದೆ ಅಂತ ಹೇಳಿ ಈ ಮುಖಾಂತರ ನಾವು ತಹಸೀಲ್ದಾರ್ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತೇನೆ. ಮಾನ್ಯ ಜಿಲ್ಲಾಧಿಕಾರಿಗಳು ಈ ಕೂಡಲೇ ಈ ಪ್ರಕರಣವನ್ನ ತಾವು ಗಮನಹರಿಸಿ ನೊಂದಿರುವಂತ ಬಡ ಕುಟುಂಬಕ್ಕೆ ನ್ಯಾಯ ಕೊಡಬೇಕು ಅಂತ ನಾನು ಈ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಮಾಡ್ತಾ ಇದ್ದೀವಿ. ದಯಮಾಡಿ.
ಈ ಸಂಬಂಧ ತಾಲೂಕು ದಂಡಾಧಿಕಾರಿಗಳಿಗೆ ಹತ್ತಾರು ಬಾರಿ ದೂರು ಸಲ್ಲಿಸಿ ಅಕ್ರಮ ಕಲ್ಲು ಗಣಿಗಾರಿಕೆಯನ್ನು ನಿಲ್ಲಿಸಿ ನಮ್ಮ ಜಮೀನಿಗೆ ಸೂಕ್ತ ಅಳತೆಯ ಮೂಲಕ ಭದ್ರತೆ ಒದಗಿಸಬೇಕೆಂದು ಹಲವು ಬಾರಿ ಮನವಿ ಮಾಡಿಕೊಂಡರೂ ತಹಶೀಲ್ದಾರ್ ಅವರು ನಿರ್ಲಕ್ಷ್ಯ ವಹಿಸಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿದರು.
ಸಂಕನಹಳ್ಳಿ ಅಲ್ಲಿ ಮಹಾದೇವಮ್ಮನಿಗೆ 1997ರಲ್ಲಿ 3 ಎಕರೆ ಮಂಜೂರಾಗಿರ್ತದೆ. ಆ ಜಾಗದಲ್ಲಿ ನಿಂಗಮ್ಮನಹಳ್ಳಿಯ ವೆಂಕಟರಾಮು ಅನ್ನೋರಿಗೆ ಗಣಿ ಇಲಾಖೆಯಿಂದ ಒಂದು ಅಗ್ರಿಮೆಂಟ್ನ ಮಾಡಿಕೊಟ್ಟಿರ್ತಾರೆ. ಅದು ಮಹಾದೇವಮ್ಮರ ಜಾಗಕ್ಕೆ ಮಾಡಿಕೊಟ್ಟಿರ್ತಾರೆ. ಆ ಮಾಡ್ತಾ ಇರ್ತಕ್ಕಂಥ ಗಣಿ ಇಲಾಖೆ ಮಾಡ್ತಾ ಇರ್ತಕ್ಕಂಥ ಆದೇಶ ಕೊಟ್ಟಿರ್ತಕ್ಕಂಥ ಜಾಗದಲ್ಲಿ ರುದ್ರೇಶ್ವರಿಗೆ 30 ಗುಂಟೆ ಜಾಗವನ್ನು ಸರ್ವೆ ಮಾಡಿ ಸರ್ವೆ ಸ್ಕೆಚ್ ಮಾಡಿ ಮುಂಜೂರಿಗೆ ಕೊಟ್ಟಿದೆ. ದರ್ಖಾಸ್ತು ಕಮಿಟಿ ಸರ್ವೆ ನಂಬರ್ 53 ಹಾಕೊಂಡಿದ್ದಾರೆ, 53 ಹಾಕೊಂಡಿದ್ದಾರೆ. ಆ ಜಾಗವನ್ನು ಸ್ಕೆಚ್ ಮಾಡಿ ಒಂದು ಕಮಿಟಿಲಿ ಮುಂಜೂರು ಆದೇಶಕ್ಕೆ ತಾಲೂಕು ಆಡಳಿತ ಇಟ್ಕೊಂಡಿದೆ. ಬಂಧುಗಳೇ, ಏನಿವತ್ತು ತಾಲೂಕು ಆಡಳಿತ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ಒಂದು ಅಳತೆ ಕಾರ್ಯಕ್ರಮವನ್ನು ಮಾಡಲಿ ಅಂತ ಹೇಳಿ ಈ ನಮ್ಮ ಸ್ನೇಹಿತರಾದಂಥ ಎಲ್ಲ ಸ್ನೇಹಿತರು ಬಂದು ಇಲ್ಲಿ ಕೇಳಿದಾಗ ತಹಸೀಲ್ದಾರ್ ಅವರು ಉಡಾಪೆ ಆದಂಥ ಉತ್ತರವನ್ನು ತಹಸೀಲ್ದಾರ್ ನೀಡ್ತಾರೆ. ಈ ತಾಲೂಕಲ್ಲಿ ಇದ್ದೀವ ನಾವು ಅಥವಾ ಬೇರೆ ತಾಲೂಕಲ್ಲಿ ಇದ್ದೀವ ಅಂತ ನಮಗೆ ಅನಿಸ್ತಾ ಇದೆ. ಈ ತಾಲೂಕಲ್ಲಿ ಉಸ್ತುವಾರಿ ಸಚಿವರು ಇದ್ದಾರೆ, ಕೃಷಿ ಸಚಿವರು ಇದ್ದಾರೆ. ಈ ತಾಲೂಕು ಆಡಳಿತ ಜಡ್ಗಡ್ ನಿಂತ್ಬಿಟ್ಟಿದೆ. ಏನು ದರ್ಖಾಸ್ತು ಕಮಿಟಿ ಇದೆ, ಆ ದರ್ಖಾಸ್ತು ಕಮಿಟಿ ಅಂತೂ ಎಕ್ಕುಟ್ಟು ಹೋಗ್ಬಿಟ್ಟದೆ. ಏನಿವತ್ತು ಪಾಪ ನಮ್ಮ ಮಾಧ್ಯಮ ಸ್ನೇಹಿತರು ಒಂದು ವರದಿಯನ್ನು ಮಾಡ್ತಾರೆ. ವರದಿ ಮಾಡಿದಂಥ ಸಂದರ್ಭದಲ್ಲಿ ಅವತ್ತು ಕೂಡ ಈ ತಾಲೂಕು ಆಡಳಿತ ಎತ್ತೆಚ್ಕೊಂಡಿಲ್ಲ. ಏನು ದರ್ಖಾಸ್ತು ಕಮಿಟಿಯ ಸಸ್ಪೆಂಡ್ ಆದಂಥ ಅಧಿಕಾರಿಗಳನ್ನ ಮೈಸೂರಿಂದ ಕರ್ಕೊಂಬಂದು ಇಲ್ಲಿ ಪ್ರಭಾವಿಗಳ ಕೈಗೊಂಬೆಯಂತೆ ತಾಲೂಕು ಆಡಳಿತ ಕೆಲಸ ಮಾಡ್ತದೆ. ಏನಿವತ್ತು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ, ಈ ಕಾರ್ಯಕ್ರಮಕ್ಕೆ ಬಂದು ತಹಸೀಲ್ದಾರರು ಅಳತೆ ಮಾಡಿಸ್ಕೊಡ್ಲಿಲ್ಲ ಅಂದರೆ ನಾವು ಇಲ್ಲಿಂದ ಎದ್ದೋಗಲ್ಲ, ಅನಿರ್ದಿಷ್ಟ ಧರಣಿಯನ್ನು ಇಲ್ಲೇ ಕುಂತ್ಕೋತೀವಿ. ಅವರು ಇಲ್ಲಿಗೆ ಬಂದು ಸಂಬಂಧಪಟ್ಟಂಥ ಗಣಿ ಇಲಾಖೆಯವರು ಬರಬೇಕು, ಸಂಬಂಧಪಟ್ಟಂಥ ತಹಸೀಲ್ದಾರ್ ಬರಬೇಕು, RI ಬರಬೇಕು, VA ಬರಬೇಕು. ಅಲ್ಲಿವರೆಗೂ ಕೂಡ ನಾವು ಇಲ್ಲಿಂದ ಎದ್ದು ಹೋಗಿ ಈ ಜಾಗವನ್ನು ಬಿಟ್ಟು ಕದ್ಲೋಗಲ್ಲ.
ಪ್ರತಿಭಟನೆಯ ಸ್ಥಳಕ್ಕೆ ಆಗಮಿಸಿದ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಸುಬ್ರಹ್ಮಣ್ಯ ಮತ್ತು ನಾಗೇಶ್ ಅವರನ್ನು ಪ್ರತಿಭಟನಾಕಾರರು ತರಾಟೆಗೆ ತೆಗೆದುಕೊಂಡರು.
ಇದು ಈ ಪ್ರಕರಣ ರಾಜ್ಯ ಮಟ್ಟಕ್ಕೆ ಹೋಗುತ್ತೆ ಸಾಹೇಬ್ರೆ, ದಿಲ್ಲಿಗೆ ಸ್ಟಾಪ್ ಆಗಲ್ಲ, ರಾಜ್ಯ ಮಟ್ಟಕ್ಕೆ ಹೋಗುತ್ತೆ, ಸಚಿವರ ಗಮನಕ್ಕೂ ಹೋಗುತ್ತೆ. ಈ ನಮ್ಮಲ್ಲ ಎಲ್ಲ ನಮ್ಮ ರಾಜ್ಯ ಸಂಚಾಲಕರು, ರಾಜ್ಯಾಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ಈಗೆಲ್ಲ DC ಅವರು ಮುತ್ತಿಗೆ ಹಾಕ್ತಾರೆ, ನೆಕ್ಸ್ಟ್ ರಾಜ್ಯ ಮಟ್ಟದಲ್ಲಿ ಮುತ್ತಿಗೆ ಹಾಕ್ತಾರೆ, ಸಚಿವರನ್ನ ಗೇವರವ ಮಾಡ್ತಾರೆ, ಎಲ್ಲ ತಹಸೀಲ್ದಾರ್ ನೇರವಾಗಿ ಹೊಣೆ ಆಗ್ತಾರೆ. ಏನು ಮಾಡ್ತಾರೆ ನೋಡಿ, ಇಲ್ಲ ಗಣಿ ಇಲಾಖೆ ನೇರವಾಗಿ ಹೊಣೆ ಆಗ್ತಾರೆ.
ಈಗ ಶಾಂತವಾಗಿ ಒಂದು ಈಗ ಅದೇ ಈಗ ಏನಂದ್ರೆ 24
ಶಾಂತವಾಗಬೇಕು, ರೇಷನ್ ಸರ್, ಈಗ ಸರ್ವೆ ಈಗ ಕೇಳಿ ಸರ್, ಅಲ್ಲ.
ಯಾಕೆ ಮಾತಾಡ್ತಾ ಇದ್ದೀಯ ಅವ್ರ ಹತ್ರ? ಮುಂದ್ಗಡೆ ನೀನು ಬರೇ.
ಸುದ್ದಿ 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.